Hello guys, welcome back to Gopinanda's Lifestyle. Guys, ಇವತ್ತು ಒಂದು ಫಂಕ್ಷನ್ ಇದೆ ಶ್ರೀಮಂತನ. ಸೊ ನನ್ನ ಹಸ್ಬೆಂಡ್ ಬರ್ತಿಲ್ಲ, ನಾನು ಒಬ್ಬಳೇ ಹೋಗ್ತಾ ಇರೋದು. ಅದಕ್ಕೋಸ್ಕರ ನೋಡಿ ಈ ರೀತಿ ರೆಡಿ ಆಗಿದ್ದೀನಿ. ಆಮೇಲೆ ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ ಯಾರಾದರೂ ಸಿಕ್ಕಿದ್ರೆ ಅವ್ರ ಕೈಲಿ ವಿಡಿಯೋ ಮಾಡಿಸ್ಕೊಂಡು. ನಾನು ಮತ್ತು ನಮ್ಮ ಹಳೆ ಆಫೀಸಲ್ಲಿ ರೂಪಾ ಆಂಟಿ ಅಂತ ಇದ್ರು. ನೀವು ನಂದು ಮಹಾದೇಶ್ವರ ವಿಡಿಯೋದಲ್ಲಿ ನೋಡಿರ್ತೀರ ಅನ್ಸುತ್ತೆ, ಮಲೆ ಮಹದೇಶ್ವರ ವಿಡಿಯೋದಲ್ಲಿ. ಸೊ ಇವಾಗ ನಾನು ಅವ್ರನ್ನ ಹೋಗಿ ಪಿಕ್ ಮಾಡ್ಕೊಂಡು ಹೋಗಬೇಕು. ಬನ್ನಿ ಗೈಸ್ ಹೋಗೋಣ. ನಮ್ಮ ಪಾಪು ಕೂಡ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ, ಬಟ್ ಆದರೆ ಅವನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ನಾನು ಹೋಗ್ಬಿಟ್ಟು ಬಂದ್ಮೇಲೆ ನಾನು ಹೋಗ್ಬಿಟ್ಟು ಬಂದ್ಮೇಲೆ ನಮ್ಮ ಪಾಪುನ ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ತೀವಿ ನಾವು. ನಾನಿನ್ ರೆಡಿನೇ ಆಗಿಲ್ಲ, ಬೇಡ ಕರ್ಕೊಂಡು ಹೋಗ್ತೀನಿ ಬಿಡು ಇನ್ನೊಂದ್ಸಲ. ಇವಾಗ ಸದ್ಯಕ್ಕೆ ಹೋಗಿ ಬರ್ತೀವಿ ಗೈಸ್. ಹೋಗ್ಬಿಟ್ಟು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ, ಬನ್ನಿ.
ಗೈಸ್ ನೋಡಿ, ನಾನು ಈ ರೀತಿ ಸಿಂಪಲ್ ಆಗಿ ರೆಡಿ ಆಗಿದ್ದೆ. ಹಾಗೆ ನಾನು ರೆಡಿ ಎಲ್ಲ ಆದಮೇಲೆ ನನ್ನ ಹಸ್ಬೆಂಡು ಮತ್ತು ಪಾಪು ಇಬ್ಬರು ನನ್ನ ಬಿಟ್ಬಿಟ್ಟು ಬರೋದಕ್ಕೆ ಅಂತ ಬಂದಿದ್ದರು.
ಇವಾಗ ಹೋಗು ನೀನು, ಹೋಗ್ಬಿಟ್ಟು ಅವನ್ ಬರ್ತಾನಂತೆ ಸರ್, ರೆಡಿನೇ ಮಾಡ್ಲಿಲ್ಲ, ಇವಾಗ ಹಠ ಮಾಡ್ತಾ ಇದ್ದಾನೆ. ಆ ಸರಿ ಆಯ್ತು, ಹೋಗಿ ಇವಾಗ ಮನೆಗೆ.
ಇಲ್ಲಿಗೆ ಬಂದಮೇಲೆ ಪಾಪು ತುಂಬ ಹಠ ಮಾಡ್ತಾ ಇದ್ದ. ಆ್ಯಕ್ಚುಲಿ ನಾನು ಹೇಳಿದ್ನಲ್ವ ಬೈಕಲ್ಲಿ ಹೋಗ್ತೀವಿ ಅಂತ. ಆಮೇಲೆ ನಮ್ಮ ಆಫೀಸವರು ಕಾಲ್ ಮಾಡಿ ನಾವು ಕಾರಲ್ಲೇ ಹೋಗ್ತಾಯಿದ್ದೀವಿ, ನಮ್ಮ ಜೊತೆಲೇ ಬನ್ನಿ ಅಂದರು. ಸೊ ಅದಕ್ಕೋಸ್ಕರ ಇಲ್ಲಿವರೆಗೂ ನನ್ನ ಹಸ್ಬೆಂಡು ಮತ್ತು ಪಾಪು ಬಂದು ಡ್ರಾಪ್ ಮಾಡೋಕ್ಕೆ ಬಂದರು. ಏನೋ ಒಂದು ಸಮಾಧಾನ ಮಾಡಿ ಪಾಪುನ ವಾಪಸ್ ಕಳಿಸ್ತಾ ಇದ್ದೀನಿ. ಅವನು ರೆಡಿ ಆಗಿರಲಿಲ್ಲ, ಹಾಗೆ ಈ ಬಿಸಿಲಲ್ಲಿ ಅವನ್ನ ಹೇಗೆ ಕರ್ಕೊಂಡು ಹೋಗೋದು ಅಂತ ಕರ್ಕೊಂಡು ಬರ್ತಿರ್ಲಿಲ್ಲ ಅಷ್ಟೇ.
ಗೈಸ್ ಇವಾಗ ಬಂದ್ವಿ ಇಲ್ಲಿ, ಅಲ್ಲೆಲ್ಲೋ ಇದೆ ಗೈಸ್. ಸೊ ಹೋಗ್ಬೇಕು ನಾನು ಮತ್ತೆ ಗೊತ್ತಲ್ಲ ಇವ್ರ ಹೆಸರು ರೂಪಕ್ಕ ಅಂತ. ಸರ್ ನಿಮ್ಮ ಹೆಂಡತಿ ಹೆಸರೇನು ಸರ್?
ಪಲ್ಲವಿ. ನಾನು ಬೇಡ, ಖುಷಿ.
ಇವ್ರ ಹೆಸರು ಪಲ್ಲವಿ ಅಂತ, ಇವಳ ಹೆಸರು ಖುಷಿ ಅಂತ. ಅವರಪ್ಪ ತುಂಬಾ ಖುಷಿಯಾಗಿರ್ತಾರೆ ಗೈಸ್, ಅದಕ್ಕೆ ಅವಳ ಹೆಸರು ಖುಷಿ ಅಂತ ಇಟ್ಕೊಂಡಂಗಿದೆ. ಅವ್ರ ಹೆಸರು ಪ್ರಭು ಸರ್ ಅಂತ. ಸರಿ ಕಡೆ ತಿರ್ಗಿ ಖುಷಿ ಹಾಯ್ ಹೇಳು, ಹಾಯ್ ಹೇಳು.
ಫಂಕ್ಷನ್ ಹಾಲು.
ಇದೆ ಗೈಸ್ ಅದು ಫಂಕ್ಷನ್ ಹಾಲ್. ರಘು ಸರ್ ಮುಂದೆ ಹೋಗಿದ್ದಾರೆ.
ನನ್ನ ಹಳೆ ಆಫೀಸಲ್ಲಿ ಯತೀಶ್ ಅಣ್ಣ ಅಂತ ಇದ್ದರು. ಅವ್ರ ವೈಫ್ದೇ ಶ್ರೀಮಂತನ ಇದ್ದಿದ್ದು ನೋಡಿ ಈ ಹುಡುಗಿದೆ. ಸೊ ಇವಾಗ ಇವ್ರ ಅತ್ತೆ ಹತ್ರ ಮತ್ತು ಇವ್ರ ಹಸ್ಬೆಂಡ್ ಹತ್ರ ಮತ್ತು ಈ ಹುಡುಗಿ ಹತ್ರ ಕೇಳೋಣ ಯಾವ ಮಗು ಬೇಕು ಅಂತ. ಫಸ್ಟು ಹುಡುಗಿಯವ್ರ ಅತ್ತೆನೇ ಸಿಕ್ಕಿದ್ರು, ಸೊ ಅವ್ರ ಹತ್ರನೇ ಕೇಳೋಣ.
ನಿಮ್ಗೆ ಯಾವ ಮಗು ಬೇಕು?
ಯಾವ ದೇವ್ರು ಯಾವ್ದು ಕೊಟ್ರೆ ನಾವು ಹೆಂಗ್ ಗೊತ್ತಾ, ಇದೇ ಫಸ್ಟ್ ಮಗು ನಮ್ಗೆ. ಇವಾಗ ದೊಡ್ಡ ಮಗನ್ಗೂ ಇನ್ನ ಮಕ್ಳಾಗಿಲ್ಲ, ಅದಕ್ಕೆ ಇದೇ ಫಸ್ಟ್ ಮಗು ನಮ್ಗೆ. ಎಲ್ಲೋಗಿದ್ದು ಹುಡ್ಕೊಂಡ.
ಸೊ ಕೇಳಿಸ್ಕೊಂಡ್ರಲ್ವಾ, ಯಾವ ಮಗು ಆದರೂ ಓಕೆನಂತೆ. ಸೊ ಇಲ್ಲಿ ನೋಡಿ ರಘು ಸರ್ ಮತ್ತು ಪ್ರಭು ಸರ್ ಆರಾಮಾಗಿ ಕೂತ್ಕೊಂಡಿದ್ದಾರೆ. ಈಗ ಅವ್ರ ಹಸ್ಬೆಂಡ್ ಹತ್ರ ಕೇಳೋಣ ಬನ್ನಿ.
Which baby you want?
Prabhanna Yathish YouTube ಹಾಕ್ತಾರೆ.
ಹೇಳು, ಯಾವ ಬೇಬಿ ಬೇಕು? ಇರ್ಲಿ ಹೇಳು, ಮನ್ಸಲ್ಲಿ ಇರುತ್ತಾನೆ ಒಂದು.
ರೆಕಾರ್ಡ್ ಮಾಡ್ತಿದ್ಯಾ? ಇಲ್ಲ, ರೆಕಾರ್ಡ್ ಮಾಡ್ತಿದ್ಯಾ? ಯಾವ ಬೇಬಿ ಆದ್ರೂ ಓಕೆ, ನೋ ಪ್ರಾಬ್ಲಮ್.
ನೋ ಪ್ರಾಬ್ಲಮ್ ಅಲ್ಲ.
ಇಲ್ಲಿ ಹುಡುಗಿಯವ್ರ ಹಸ್ಬೆಂಡ್ಗೂ ಕೂಡ ಯಾವ ಮಗು ಆದರೂ ಓಕೆನಂತೆ. ಸೊ ದೇವ್ರ ದಯಿಂದ ಇಬ್ಬರು ಒಳ್ಳೆ ಹೆಲ್ದಿಯಾಗಿ ಆಚೆ ಬಂದರೆ ಸಾಕು ಅಂತ ಅಣ್ಣ ಕೂಡ ಹೇಳ್ತಾ ಇದ್ರು. ಅದಾದಮೇಲೆ ಈ ಅಣ್ಣ ಹತ್ರ ನನಗೆ ಇಷ್ಟ ಆಗೋದು ಒಂದು ಕ್ವಾಲಿಟಿ ಏನಂದರೆ, ಆ ಹುಡುಗಿ ಇವರಿಬ್ಬರದ್ದು ಮದುವೆ ಆಗಿ ಆಲ್ಮೋಸ್ಟ್ ಫೋರ್ ಇಯರ್ಸ್ ಸಮಥಿಂಗ್ ಎಷ್ಟೋ ಆಗಿದೆ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಎಕ್ಸಾಕ್ಟ್ಲಿ. ಆ ಹುಡುಗಿ ಇವ್ರ ಮದುವೆ ಟೈಮಲ್ಲಿ ಓದ್ತಾ ಇದ್ಲು. ಆ ಹುಡುಗಿ ಆವಾಗಲೇ ಹೇಳಿದ್ರು ನಾನು ಓದಬೇಕು ಅಂತ ಹೇಳಿದ್ದಕ್ಕೆ ಆ ಅಣ್ಣ ಓದಿಸ್ತೀನಿ ಅಂತ ಹೇಳಿ ಮದುವೆ ಮಾಡ್ಕೊಂಡಿದ್ರು. ಈಗಿನ ಕಾಲದಲ್ಲಿ ಓದಿಸ್ತೀನಿ ಅಂತ ಹೇಳಿ ಎಷ್ಟೋ ಜನ ಮದುವೆ ಆದಮೇಲೆ ಓದಿಸಲ್ಲ, ಬಟ್ ಈ ಅಣ್ಣ ಹಂಗೆ ಮಾಡಲಿಲ್ಲ. ಆ ಹುಡುಗಿದು ಡಿಗ್ರಿ ಕಂಪ್ಲೀಟ್ ಆದಮೇಲೆ ಇವರು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದು ತುಂಬ ಗ್ರೇಟ್ ಅಲ್ವಾ? ಯಾಕಂದರೆ ಈಗಿನ ಕಾಲದಲ್ಲಿ ನಾವು ತುಂಬ ಜನ ನೋಡ್ತೀವಿ, ಎಷ್ಟೋ ಜನ ಹೇಳಿ ಓದಿಸೋದಿಲ್ಲ, ಬಟ್ ಅದೇ ಈ ಅಣ್ಣ ಆ ಹುಡುಗಿ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಸೊ ಹಾಗೆ ಬೇಬಿ ಮತ್ತು ಮಗ ಆ ಹುಡುಗಿ ಇಬ್ಬರು ಹೆಲ್ದಿಯಾಗಿ ಆಚೆ ಬರಲಿ ಅಂತ ನಾವು ಕೇಳ್ಕೊಳ್ಳೋಣ ಗೈಸ್.
ನಾನು
ನಾನು ಕೇಳಕ್ಕೂ ಮುಂಚೆನೆ ಕೇಳಿ ಹೇಳ್ಬಿಟ್ಲ ಹುಡುಗಿ, ಯಾವ ಮಗು ಬೇಕಮ್ಮ ಅಂತ ಕೇಳಕ್ ಬಂದೆ.
ಇಲ್ಲ ಇಲ್ಲ, ಗಂಡೆ
ಯಾವ್ದಾದ್ರು ಓಕೆ, ಗಂಡಾದ್ರೂ ಸರಿ ಹೆಣ್ಣಾದ್ರೂ ಸರಿ.
ಬಟ್ ಯಾವ್ದಾದ್ರು ಸರಿ ಹೆಲ್ದಿಯಾಗಿ ಆಚೆ ಬನ್ನಿ ಇಬ್ರು ಅಷ್ಟೇ.
ಆಗ್ಲಿ. ಆ ಗಂಡೆ ಆಗೋದು ನನ್ಗೆ ಫಸ್ಟ್ ಹೇಳ್ಬಿಡು.
ಯಾವ್ದನ ಆಗ್ಲಿ, ಬಟ್ ನನ್ಗೆ ಯಾವ್ದಾದ್ರು ಓಕೆ, ನೋ ಪ್ರಾಬ್ಲಮ್ ಇಲ್ಲ.
ಏನು ಇಲ್ದಿರ ಚೆನ್ನಾಗಿ ಆರೋಗ್ಯವಾಗಿ ಮುಟ್ಕೊಂಡ್ಬಿಟ್ರೆ
ಹಾ
ಆದ್ರೆ ಸಾಕು ಸದ್ಯಕ್ಕೆ.
ಆಗತ್ತೆ.
ಆಮೇಲೆ ಗಂಡು ಹೆಣ್ಣು ಆಮೇಲೆ
ಸರಿ, ಹುಷಾರಾಗಿರು ಆಯ್ತಾ? ಚೆನ್ನಾಗಿ ತಿನ್ನು. ಇನ್ ಎಷ್ಟ್ ದಿನ ಇದೆ ಡೆಲಿವರಿಗೆ?
ಒನ್ ಮಂತ್ ಇದೆ ಇವತ್ತು ಕರೆಕ್ಟ್ ಆಗಿ.
ಚೆನ್ನಾಗಿ ತಿನ್ನು, ಏನೇನ್ ಬೇಕೋ ಅದೆಲ್ಲ. ಆಮೇಲೆ ಇದ್ದಿದ್ದೆ ಉಪವಾಸಗಳು.
ಏನು ತಿನ್ನಕ್ಕಾಗಲ್ಲ, ಟೈಮ್ ಸರಿಯಾಗಿ ಬರೋಣ, ಬಾಯ್.
ಸರಿ, ಬಾಯ್.
ನೋಡಿದ್ರಲ್ವಾ ಏನು ಹೇಳ್ತಾ ಇದ್ದಾರೆ ಹುಡುಗಿ ಅಂತ ಹೇಳಿ. ಸೊ ಇದನ್ನೆಲ್ಲ ನೋಡಿದ್ಮೇಲೆ ಇನ್ನು ಊಟ ಬಾರಿಸೋಣ ಅಂತ ಬಂದ್ವಿ. ಸೊ ಊಟ ಮಾತ್ರ ಸಖತ್ತಾಗಿತ್ತು, ಏನೇನೋ ಮಾಡಿಸಿದ್ರು, ಎಲ್ಲ ತಿಂದು ಚೆನ್ನಾಗಿ. ಆಫ್ಟರ್ ಲಾಂಗ್ ಟೈಮ್ ನಾನು ಕೂಡ ಇಷ್ಟು ಊಟ ತಿಂದೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಖುಷಿಯಾದ ಎಲ್ಲ ಹೆಣ್ಮಕ್ಳಿಗೂ ಅವರಪ್ಪನೇ ಹೀರೋ, ಅವರಪ್ಪ ಅಂದ್ರೇ ತುಂಬ ಇಷ್ಟ ಅನ್ನೋದಕ್ಕೆ ಇವಳು ದೊಡ್ಡ ಸಾಕ್ಷಿ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಅಲ್ಲಿ ಅವರಪ್ಪನ ಬಿಟ್ಟು ಇರಲೇ ಇರಲಿಲ್ಲ ಅವಳು, ಸಿಕ್ಕಾಪಟ್ಟೆ ಒಂಥರ ಅವರಪ್ಪ ಇದ್ದರೆ ಅವಳಿಗೆ ಧೈರ್ಯ ಅನ್ನೋ ಥರ ಇದ್ಲು.
ಎಲ್ಲಾರ್ಗೂ ಗೊತ್ತು.
ಆಯ್ತು, ನಿಮ್ಮ ಪಪ್ಪನ ಗಾಡಿಯಲ್ಲಿ ಬರ್ರಿ ಆಂಟಿ, ಬರ್ರಿ ಆಂಟಿ, ನಾವು ಹೋಗೋಣ. ಅವ್ರು ಇಲ್ಲೇ ಇರಲಿ.
ಹೋಗೋಣ ನಡಿಯಪ್ಪ, ಬಾಮ.
ಅವರು ಪಪ್ಪ ಮಮ್ಮಿ ಎಲ್ಲ ಅಲ್ಲೇ ಇರಲಿ ಅವರು.
ಅಣಿಗೆ ಹೇಳ್ತೇನಂತೆ, ಅಣಿಗೆ ಹೇಳಿ ಕೀಲಿ ಕಸ್ಕೊತೇನಂತ ಹೇಳು.
ಅಕ್ಕಗೆಲ್ಲ ಅವ್ರ ಅಕ್ಕಂಗೆ ಹೇಳಿ, ಯಾರಿಗೆ ಹೇಳಿ ಪರವಾಗಿಲ್ಲ.
ಬಾ, ಮನೆಗೆ ಬಾ.
ಹೇಳಿ ಬಾ.
ಏನ್ ಬೇಡ, ಅಣ್ಣ ಅನ್ಬೇಕು.
ಬನ್ನಿ ಆಂಟಿ, ಬೇಡ, ಇಲ್ಲೇ ಇರಲಿ ಅವ್ರ ಪಪ್ಪ ಮಮ್ಮಿ ಎಲ್ಲ ಇಲ್ಲೇ ಇರ್ಲಿ, ಬನ್ನಿ, ನಾವು ಹೋಗೋಣ ಬನ್ನಿ.
ಅಣ್ಣ ಏನ್
ಬೇಡ, ನಾವು ಕರ್ಕೊಂಡು ಹೋಗಲ್ಲ.
ನೋಡು.
ಓ, ಕೀ ಕಸ್ಕೋ ಗಾಡಿದು.
ಸಾರಿ ಅಣ್ಣ, ಸಾರಿ ಅಣ್ಣ, ಬರ್ತೇನೆ. ಸಾರಿ ಅಣ್ಣ.
ಸಾರಿ ಹೇಳ್ದೆ ಕರ್ಕೊಂಡು ಹೋಗ್ತೀವಿ ಇವಾಗಿಂದ.
ಸಾರಿ ಸಾರಿ ಮತ್ತೆ ನಾನು ಕೇಳಲ್ಲ.
ಗೈಸ್, ಇವಾಗ ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದಿದ್ದೀವಿ. ಸೊ ಹಾಗೆ ಶ್ರೀಮಂತನ ಮುಗಿಸ್ಕೊಂಡು ಬಂದ್ಮೇಲೆ ನಾನು ರಘು ಸರ್ ಅವ್ರ ಮನೆಗೆ ಹೋಗಿದ್ದೆ. ಯಾಕಂದ್ರೆ ಅವ್ರ ವೈಫ್ ಸ್ವಲ್ಪ ಬಿದ್ದು ಹೇಟ್ ಮಾಡ್ಕೊಂಡಿದ್ರಂತೆ, ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಅಲ್ಲೇ ಸ್ವಲ್ಪ ಲೇಟ್ ಆಗೋಯ್ತು. ಸೊ ಅಲ್ಲಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಆಮೇಲೆ ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿದ್ದೆ, ಅವ್ರು ಬಂದರು. ಅವರು ಮಸಾಲೆ ಪುರಿ ತೊಗೊಂಡಿದ್ದಾರೆ. ಸೊ ಅವರು ಮಸಾಲೆ ಪುರಿ ತಿಂತಾ ಇದ್ದಾರೆ. ಪಾಪುಗೆ ಐಸ್ ಕ್ರೀಮ್ ಹೇಳಿದ್ದೀನಿ ವೆನಿಲಾ, ನನಗೆ ಜ್ಯೂಸ್ ಹೇಳಿದೆ, ಆರೆಂಜ್ ಜ್ಯೂಸ್ ಹೇಳಿದೆ. ಸೊ ಏನೋ ಒಂಥರ ಗೈಸ್, ಅಲ್ಲೂ ಜ್ಯೂಸ್ ಕುಡ್ದೆ, ಲೆಮನ್ ಜ್ಯೂಸ್, ಬಟ್ ಆದರೂ ನೀರು ಕುಡಿಬೇಕು ನೀರು ಕುಡಿಬೇಕು ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮು ಮತ್ತು ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ ಗೈಸ್. ಇವಾಗ ಇಲ್ಲಿಂದ ಹೋದ್ ಇಲ್ಲಿಂದ ಪಾಪುನ ಡೆಂಟಲ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೀನಿ. ಎಂತಕ್ಕೆ ಅಂತ ನಾನು ಆಮೇಲೆ ಹೇಳ್ತೀನಿ.
ಆಮೇಲೆ ಸ್ವಲ್ಪ ಐಸ್ ಕ್ರೀಮು ಮತ್ತು ಜ್ಯೂಸು ಅದೆಲ್ಲ ತೊಗೊಂಡು ಕುಡಿದು ತಿಂದು ಪಾಪುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ. ಏಂತಕ್ಕೆ ಅಂದರೆ ಪಾಪುಗೆ ಹಲ್ಲೆಲ್ಲ ತುಂಬ ಒಂಥರ ಎಲ್ಲೋ ಎಲ್ಲೋ ಕಲರ್ ಆಗ್ತಾಯಿದೆ, ಅಂದರೆ ಇನ್ಫೆಕ್ಷನ್ ಆಗೋ ಥರ ಆಗ್ತಿದೆ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಒಂದಲ್ಲಿಂದ ಒಂದಲ್ಲೂ ಆ ಥರ ಇದಾಗ್ತಾನೆ ಇತ್ತು, ಅದಕ್ಕೋಸ್ಕರ ಕರ್ಕೊಂಡೋಗಿದ್ವಿ. ಡಾಕ್ಟರ್ ಕೂಡ ಅದೇ ಹೇಳಿದ್ರು, ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿಬಿಟ್ಟು ಹೇಳಿದ್ರು. ಸೊ ಅದಕ್ಕೆಲ್ಲನೂ ಅವರು ಫಿಲ್ಲಿಂಗ್ ಎಲ್ಲ ಏನೋ ಮಾಡಬೇಕು ಅಂತ ಅಂದರು. ಬಟ್ ಆದರೆ ಆ ರೀತಿ ಎಲ್ಲ ಮಾಡಿಸೋದು ಪಾಪು ತಡ್ಕೊಳಕ್ಕಾಗಲ್ಲ ಅಂತ ನಾವು ಒಪ್ಕೊಂಡಿಲ್ಲ. ಎಂತಕ್ಕೆ ಆ ರೀತಿ ಆಗುತ್ತೆ ಅಂದರೆ, ಮಕ್ಕಳು ತುಂಬ ಲೇಟಾಗಿ ಊಟ ಮಾಡೋದ್ರಿಂದ ಆಗಿರ್ಬೋದು, ಇವಾಗ ತಿನ್ನೋ ಬಿಸ್ಕೆಟ್ಸು ಚಾಕ್ಲೇಟ್ಸು ಅದರಿಂದನೂ ಆಗಿರ್ಬೋದು, ಹಾಗೆ ಮತ್ತು ಹಲ್ಲು ಕ್ಲೀನಾಗಿ ಬ್ರಷ್ ಮಾಡದಿರೋದು ಟೂ ಟೈಮ್ಸು, ಇದೆಲ್ಲದರಿಂದನೂ ಆಗುತ್ತೆ ಅಂತ ಅಂದರು. ಸೊ ಆಮೇಲೆ ಅವರು ವೀಡಿಯೋ ಅಪ್ಲೋಡ್ ಮಾಡಬೇಡಿ ಅಂತ ಹೇಳಿದ್ರು. ಅವ್ರು ಮಾತಾಡಿರೋ ವೀಡಿಯೋ ನಾನು ಕ್ಯಾಪ್ಚರ್ ಮಾಡಿದ್ದೆ, ಮಾಡಬೇಡಿ ಅಂತಂದರು. ಸೊ ಅದಕ್ಕೆ ನಾನೇನು ಮಾಡೋಕ್ಕೆ ಹೋಗ್ತಾ ಇಲ್ಲ, ಇಷ್ಟು ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಅವರೊಂದು ಟೂತ್ ಪೇಸ್ಟ್ ಕೂಡ ಬರ್ಕೊಟ್ಟಿದ್ರು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ಹಾಕ್ತೀನಿ. ಅದು ನೈನ್ ಹಂಡ್ರೆಡ್ ಸಮಥಿಂಗ್ ಇದೆ, ಅಮೆಜಾನ್ನಲ್ಲಿ ಮಾತ್ರ ಸಿಗೋದು. ನಿಮ್ಮ ಮಕ್ಕಳಿಗೆ ಏನಾದರೂ ಆ ರೀತಿ ಆಗಿದ್ದರೆ ಕಮೆಂಟ್ ಮಾಡಿ ಗೈಸ್, ನಾನು ಹಾಕ್ತೀನಿ. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ತುಂಬ ಟಯರ್ಡ್ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಫ್ರೆಶ್ ಅಪ್ ಎಲ್ಲ ಆಗಿ ಅದಾದಮೇಲೆ ನೈಟ್ ಡಿನ್ನರ್ಗೆ ಅಂತ ಹೇಳಿ ಚಿಕನ್ ಬಿರಿಯಾನಿ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಚಿಕನ್ ಬಿರಿಯಾನಿ ಬಿಸಿ ಬಿಸಿ ಇತ್ತು, ಸಕ್ಕತ್ತಾಗಿತ್ತು. ಇದನ್ನು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರಿಗಾದ್ರೂ ಬೇಕು ಅಂದರೆ ನೋಡ್ಬೋದು ಗೈಸ್. ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಗೈಸ್.